ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಈ ಕಡೆ ಸ್ವಪ್ನ ಅವರಪ್ಪ ತುಂಬಾ ಬೇಜಾರಾಗಿ ನಿಂತಿರ್ತಾರೆ. ಈಗೇನು ಮಾಡೋದಿಕ್ಕಾಗಲ್ಲ, ಮಕ್ಕಳು ಆ ಥರ ಮಕ್ಕಳು ಅವರೆಲ್ಲ ಆ ಥರ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಇನ್ನ ಏನೇ ಆದ್ರೂ ನಾವೇ ಸಫರ್ ಪಡ್ಬೇಕು ಅಂತೆಲ್ಲ ಹೇಳ್ತಾ ಇರ್ತಾರೆ ಸ್ವರಾಜ್ ಅವ್ರ ತಾತ. ಈ ಕಡೆ ಸ್ವರಾಜ್ ಹೇಳ್ತಾನೆ, ಇದನ್ನ ಆಗೋಗಿರೋದ್ನ ಬಿಟ್ಟಾಕಿ ಈಗ ನಡಿಬೇಕಾಗಿರೋದ್ನ ಯೋಚನೆ ಮಾಡಿ ಅಂತ ಎಲ್ಲ ರಾಜ್ ಹೇಳ್ತಾ ಇರ್ತಾನೆ. ಈ ಕಡೆ ಕಾವ್ಯ ಮೌನವಾಗಿ ನಿಂತ್ಕೊಂಡು, ತಾತ ಅವ್ರೆ ನಮ್ನ ಕ್ಷಮಿಸ್ಬಿಡಿ, ನಾವೇನು ಬೇಕು ಅಂತ ಮಾಡಿ ತಾತ ಅವ್ರೆ, ನೀವೇ ನಮ್ಮ ಮನೆ ಹೆಸ್ರನ್ನೆಲ್ಲ ಉಳಿಸ್ಬೇಕು. ಈಗ ಅಕ್ಕ ಈ ತರ ಮಾಡ್ಕೊಂಡಿದ್ದಾಳೆ ಅಂದ್ರೆ ಎಲ್ಲಾರ್ಗೂ ಬೇಜಾರಾಗುತ್ತೆ. ಈಗ ಅಕ್ಕಪಕ್ಕ ಜನ ನೋಡ್ದವ್ರು ಹೀಗೆ ನೋಡಿದ್ರಲ್ಲ, ಹೆಂಗ್ ಮಾತಾಡಿದ್ರು ಅಂತ. ಎಲ್ಲದಕ್ಕೂ ನೀವೇ ಒಂದು ಯಾವ್ದಾದ್ರು ದಾರಿ ತೋರಿಸಿ ತಾತ ಅವ್ರೆ, ನೀವೇನೇ ನಿರ್ಧಾರ ತಗೊಂಡ್ರು ಸರಿಯಾಗಿರುತ್ತೆ ಅಂತೆಲ್ಲ ಕಾವ್ಯ ಕೇಳ್ತಾ ಇರ್ತಾಳೆ. ಈಗ ತಪ್ಪು ಒಪ್ಪು ಎಲ್ಲ ಮಾತಾಡೋದಿಕ್ಕಾಗಲ್ಲ ಕಾವ್ಯ, ಈಗ ಏನ್ ನಡಿಬೇಕೋ ಅದನ್ನ ಮಾತಾಡೋಣ ಅಂತೆಲ್ಲ ಹೇಳ್ತಾ ಇರ್ತಾರೆ. ಈ ಕಡೆ ಸ್ವರಾಜ್ ಹೇಳ್ತಾನೆ, ಈಗ ಸ್ವಪ್ನಾಗೂ ಮತ್ತೆ ರಾಹುಲ್ಗೂ ಇಬ್ರಿಗೂ ಮದ್ವೆ ಮಾಡೋಣ ಅಂತೆಲ್ಲ ಹೇಳ್ತಾ ಇರ್ತಾನೆ. ಈಗ ಅವ್ರು ಏನ್ ಮಾಡಿದಾರೋ ಅದನ್ನ ನಾವು ಸರಿ ತಿದ್ಬೇಕಲ್ವಾ, ಹಾಗಾಗಿ ಇದನ್ನ ಹೇಳ್ತಾ ಇದ್ದೀನಿ ಅಂತ ಅವ್ರ ತಾತ ಹೇಳ್ತಾರೆ. ಈ ಕಡೆ ಕಾವ್ಯನು ತುಂಬಾ ಖುಷಿ ಪಡ್ತಾಳೆ. ಈ ಕಡೆ ಸ್ವಪ್ನ ಬಂದು ಅವ್ರ ಅಜ್ಜಿ ತಾತ ಕಾಲಿಗೆ ಬಿದ್ದಿ ನಮಸ್ಕಾರ ಮಾಡ್ಕೋತಾಳೆ. ಈ ತಪ್ಪನ ಇನ್ನ ಯಾವತ್ತೂ ಯಾವ ಹೆಣ್ಮಗಳು ಸಹ ಮಾಡ್ಬಾರ್ದು, ಅದಕ್ಕೆ ನಾವು ನಮ್ಮನೆ ಹೆಸರು ಉಳಿಸ್ಕೋಬೇಕು ಅಂತ ನಿನ್ನ ಮದ್ವೆ ಮಾಡ್ತಿದೀವಪ್ಪ ಅಂತ ಹೇಳ್ತಾ ಇರ್ತಾರೆ ಅವ್ರ ಅಜ್ಜಿ ತಾತ. ಆ ಕಡೆ ಅವಳು ಸ್ವಪ್ನನೂ ಸಹ ತುಂಬಾ ಖುಷಿ ಪಡ್ತಾಳೆ. ಕಾವ್ಯಂಗೆ ಅವ್ರ ಅಕ್ಕ ಖುಷಿಯಾಗಿರೋದನ್ನ ನೋಡಿ ಅವಳು ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ರುದ್ರಾಣಿ ರಾಹುಲ್ ಇಬ್ರು ಕೋಪ ಮಾಡ್ಕೊಂಡು ಮನೇಲಿ ಕೂತಿರ್ತಾರೆ. ಈ ಕಡೆ ಸ್ವರಾಜ್ ಅವರಪ್ಪ ಆ ಕೋಪದಲ್ಲೇ, ಏನ್ ರುದ್ರಾಣಿ ನಿನ್ ಮಗನ ಹೀಗ್ ಬೆಳ್ಸಿದ್ಯಾ, ಹೇಗ್ ಬೆಳೆಸ್ಬೇಕು ಅನ್ನೋ ಸಂಸ್ಕಾರ ಇಲ್ವಾ ನಿನ್ಗೆ ಅಂತ ಎಲ್ಲ ಬೈತಾ ಇರ್ತಾರೆ. ಯಾಕಣ್ಣ ಇಷ್ಟ್ ದಿವಸ ಮಾತಾಡಲ್ದಿರ ಈಗ ಯಾಕೆ ಮಾತಾಡ್ತಿದ್ಯಾ ಅಂತೆಲ್ಲ ರುದ್ರಾಣಿನು ಮಾತಾಡ್ತಾ ಇರ್ತಾಳೆ. ಆಗ ನೀನ್ ಬೆಳ್ಸಿರೋದ್ಕೆ ಈ ತರ ತಪ್ಪು ಮಾಡಿ ಕೂತಿದಾನೆ ನೋಡು ಅಂತ ಹೇಳ್ತಾ ಇರ್ತಾರೆ. ಆಗ ರಾಹುಲ್ ಹೇಳ್ತಾನೆ, ನಾನ್ ಮಾಡಿರೋ ತಪ್ಪಿಗೆ ನಮ್ ಮಾಮ್ಗೆ ಎಂತಕ್ ಬೈತೀರಾ ಮಾಮ ಅಂತ ಎಲ್ಲ ಹೇಳ್ತಾ ಇರ್ತಾನೆ. ಆಗ ಸಾಕು ನಿಲ್ಸು, ನೀನ್ ಯಾರು ಅಂತ ನನಗ್ ಮಾತಾಡ್ತಾ ಇದೀಯಾ ಅಂತ ಅವರ ಚಿಕ್ಕಣ್ಣ ಮಾತಾಡ್ತಾ ಇರ್ತಾರೆ. ಈ ಕಡೆ ಅದು ಅಮ್ಮನಿಂದ ಸಂಸ್ಕಾರ ಬರ್ಬೇಕು, ನೀವ್ ಹೇಳಿ ಮಾಡೋ ಅಂತದಲ್ಲ ಅಂತ ಧಾನ್ಯಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಆಗ ಏನು ಎಲ್ಲಾರು ಒಂದಾಗ್ಬಿಟ್ಟಿದೀರಾ, ನನ್ನ ಯಾವಾಗೂ ಖುಷ್ ಖುಷಿಯಾಗಿ ಮಾತಾಡೋರು ಈಗೇನ್ ನನ್ನ ಬೇರೆಯವ್ರ ತರ ಮಾತಾಡ್ತಿದ್ದೀರಾ ಅಂತ ಜೋರಾಗಿ ಕಿಸ್ತಾ ಇರ್ತಾಳೆ ರುದ್ರಾಣಿ. ಆಗ ಅದೇ ಟೈಮಲ್ಲಿ ರಾಜ್ ಮತ್ತೆ ಕಾವ್ಯ ಅವ್ರ ಅಜ್ಜಿ ತಾತ ಎಲ್ಲಾರು ಬರ್ತಾರೆ. ಹಾ, ಈಗ ಒಂದ್ ಸೆಕ್ಷನ್ ಮುಗೀತು, ಈಗ ನೀವ್ ಬಂದ್ರಾ, ನೀವು ಬೈರಿ ಈಗ ಅಂತ ರುದ್ರಾಣಿ ಹೇಳ್ತಾ ಇರ್ತಾಳೆ. ನಾವು ಬೈಯೋದಿಕ್ಕೆಲ್ಲ ಬಂದಿರೋದು, ನಿನ್ ಮಗ ಏನ್ ಕೆಲ್ಸ ಮಾಡಿದಾನೋ ಅದಕ್ಕೆ ನಾವು ಪರಿಹಾರ ಹುಡ್ಕೊಟ್ಬಿಟ್ ಬಂದಿದೀವಿ ಅಂತ ಹೇಳ್ತಾ ಇರ್ತಾರೆ ಅವ್ರ ತಾತ. ಆಗ ಅವ್ರ ಅಜ್ಜಿ ಹೇಳ್ತಾರೆ, ನಿನ್ಗೂ ಸ್ವಪ್ನಗೂ ಇನ್ನೊಂದು ವಾರದಲ್ಲೇ ಮದ್ವೆ ಅಂತ ಹೇಳ್ತಾರೆ. ಆಗ ರಾಹುಲ್ಗೂ ಮತ್ತೆ ರುದ್ರಾಣಿಗೂ ಇಬ್ರಿಗೂ ತುಂಬಾ ಶಾಕ್ ಆಗುತ್ತೆ. ಈ ಕಡೆ ಓ ನೀವೆಲ್ಲ ಒಪ್ಪಿಟ್ರೆ ಸಾಕಾ, ನಾನ್ ಒಪ್ಬಾರ್ದಾ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಆಗ ಅಪರ್ಣ ಮೇಲಿಂದ ನಡ್ಕೊಂತ, ಯಾಕೆ ಒಪ್ಪಾಗ್ದಿಲ್ಲ, ಯಾಕೊಪ್ಪೋದಿಲ್ಲ, ಅವ್ನ್ ಮಾಡಿರೋ ಕೆಲ್ಸಕ್ಕೆ ನಾವೆಲ್ಲರೂ ಒಪ್ಪಿದೀವಿ, ನೀನು ಒಪ್ಲೇಬೇಕು. ಯಾಕೆ ನನ್ ಮಗ ಏನೇ ಇಷ್ಟಪಟ್ರುನ ಕಿತ್ಕೊಳ್ತಿದ್ದ ನಿನ್ ಮಗ, ಏನೋ ಮನ್ಸಾರೆ ಆ ಹುಡ್ಗಿನ್ ಇಷ್ಟಪಟ್ಟ, ಆ ಹುಡ್ಗಿನೂ ಕಿತ್ಕೊಂಡು ಈಗ ಈ ತರ ಬೀದಿಲ್ ಬೀಳ್ಸ್ಬಿಟ್ಟಿದಾನೆ ಅಂತ ಎಲ್ಲ ಬೈತಾ ಬರ್ತಾ ಇರ್ತಾಳೆ. ಏನತ್ಗೆ ಈ ತರ ಅಂತಿದ್ಯಾ ನನ್ ಮಗನ್ ಬಗ್ಗೆ, ಯಾಕತ್ಗೆ ಅಂತ ಎಲ್ಲ ಕೇಳ್ತಾ ಇರ್ತಾಳೆ ರುದ್ರಾಣಿ. ಇನ್ನೇನಂತಾರೆ, ಈ ನಾಚ್ಕೆಟ್ಟ ಮಗನ್ ಇಟ್ಕೊಂಡಿದ್ಯಾ, ನಿನ್ನಂತ ಅಮ್ಮ ಇದ್ರೆ ಇಡೀ ಜಗತ್ತೇ ನಾಶ ಆಗೋಗುತ್ತೆ ಅಂತ ಅಪರ್ಣ ಹೇಳ್ತಾ ಇರ್ತಾಳೆ. ಅತ್ಗೆ ಏನ್ ಮಾತಾಡ್ತಾ ಇದ್ದೀರಾ, ಸ್ವಲ್ಪ ತಲೆಲ್ ಬುದ್ಧಿ ಇಟ್ಕೊಂಡ್ ಮಾತಾಡಿ, ಏಕೆ ನಾನು ನನ್ ಮಗ ಅಂದ್ರೆ ಅಷ್ಟು ಚೀಪ್ ಆದ್ವಾ ನಿಮ್ಗೆ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಆಗ ನೀವೇನೇ ಮಾಡಿದ್ರು ಅವಳಿಗೂ ಅವನಿಗೂ ಮದ್ವೆ ಮಾಡೋದಿಕ್ಕಾಗಲ್ಲ ಅಂತ ಎಲ್ಲ ರುದ್ರಾಣಿ ಹೇಳ್ತಾ ಇರ್ತಾಳೆ. ಯಾಕಾಗಲ್ಲ, ನಾನ್ ಮಾಡಿಸ್ತೀನಿ ಮದ್ವೆ, ಏನೂ ಇಲ್ಲ, ಈಗ ಹೋಗಿ ನಾನು ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ರೆ ಏನೇನಾಗ್ಬೇಕೋ ಎಲ್ಲ ಆಗುತ್ತೆ, ನನ್ನ ಹತ್ರ ಸಾಕ್ಷಿ ಪ್ರೂಫ್ ಎಲ್ಲ ಇದೆ, ಅದನ್ನ ಅವ್ರ ಕಣ್ಮುಂದೆ ಇಟ್ರೆ ಅವರೇ ಬಂದು ಇವ್ರಿಬ್ರಿಗೂ ಮದ್ವೆ ಮಾಡಿಸ್ತಾರೆ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಈ ಕಡೆ ರುದ್ರಾಣಿಗೆ ತುಂಬಾ ಶಾಕ್ ಆಗಿ ನಿಂತಿರ್ತಾಳೆ. ರಾಹುಲ್ ಹೇಳ್ತಾನೆ, ಎಲ್ಲದಕ್ಕೂ ಈ ಕಾವ್ಯನೇ ಕಾರಣ ಅಂತ ಹೇಳ್ತಾ ಇರ್ತಾನೆ. ಅದೇ ಟೈಮಲ್ಲಿ ರಾಜಿಗ್ ತುಂಬಾ ಕೋಪ ಬಂದಿ, ಏನೋ ಈ ತರ ಹೇಳ್ತಿದ್ಯಾ, ಅವಳು ಯಾರು ಅಂತ ಗೊತ್ತಾ ನಿನ್ಗೆ ಅಂತ ಅವನ್ಗೆ ಹೊಡಿಯೋದಿಕ್ ಹೋಗ್ತಾನೆ. ಹೊಡೆದ್ಬಿಡ್ತಾನೆ. ರುದ್ರಾಣಿ, ನಾನ್ ಈ ಮದ್ವೆಗ್ ಒಪ್ಪಲ್ಲ, ಅಲ್ಲ ಕಾವ್ಯನ್ಗೆ ಅವನು ಅಣ್ಣನ್ ಸಮಾನ ಆದ್ರೆ ಅವಳು ಅವ್ರ ಅಕ್ಕ ತಂಗಿ ಸಮಾನ ಆಗ್ತಾಳೆ, ನಾನ್ ಒಪ್ಪಲ್ಲ, ಇದೆಂತ ಮದ್ವೆ, ಅಣ್ಣ ತಂಗಿ ಮದ್ವೆ ಆಗ್ತಾರ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಅವನಿಗೆ ಅಷ್ಟು ಬುದ್ಧಿ ಬೇಡ್ವಾ ಅಂತವಳನ್ನ ಹೋಗಿ ಇವನು ಪ್ರೀತಿ ಮಾಡಿ ಈ ತರ ಮಾಡಿದಾನಲ್ಲ, ಅವನಿಗ್ ಬುದ್ಧಿ ಬೇಡ್ವಾ ಅಂತ ಅಪರ್ಣ ಹೇಳ್ತಾ ಇರ್ತಾಳೆ. ಆಗ ಹೆಂಗಾಗುತ್ತೆ ಅಣ್ಣ, ಈ ಮದ್ವೆ ಹೇಗ್ ನಡೆಯುತ್ತೆ, ಸಂಬಂಧ ವರ್ಷ ಎಲ್ಲ ಬರೋದಿಲ್ವಾ ಅಂತೆಲ್ಲ ಹೇಳ್ತಾ ಇರ್ತಾಳೆ ರುದ್ರಾಣಿ. ಆಗ ಅಪರ್ಣ ಹೇಳ್ತಾಳೆ, ನಿನಗೂ ಈ ಮನೆಗೂ ಏನ್ ಸಂಬಂಧ ಇದೆ, ನೀನೇನು ನಮ್ಮ ಮನೆಯವರಿಗೆ ಒಡೆ ಹುಟ್ಟಿದ್ಯಾ, ಎಲ್ಲೋ ಇರೋಳ್ನ ನಿನ್ನ ನಮ್ಮ ಮಾವವರು ಕನಿಕರ ತೋರ್ಸಿ ನಿನ್ಗಿಷ್ಟ್ ದೊಡ್ಡ ವ್ಯಕ್ತಿ ಮಾಡಿ ನಿನ್ ಮಗನ್ನ ನಿಮ್ ಮಕ್ಕಳನ್ನ ಈ ತರ ಸಾಕಿದ್ದಾರೆ, ಅದನ್ನ ನೀನು ಋಣದಲ್ಲಿರ್ಬೇಕು, ಈ ತರ ಎಲ್ಲ ಮಾತಾಡೋದಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ ಅಪರ್ಣ. ಸಾಕು ಅತ್ಗೆ, ನನ್ ವಿರುದ್ಧವಾಗೆ ನೀವು ಮಾತಾಡ್ತಿದ್ದೀರಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ನಿನ್ ವಿರುದ್ಧ ಅಲ್ಲ, ನೀನ್ ಇಡೀ ಜನ್ಮ ನೀನ್ ಏನೇ ಜಾಲಾಡಿದ್ರು ನೀನು ವರ್ಗಿನವಳೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಸಾಕಾ ನೋಡ್ದ ರುದ್ರಾಣಿ, ನನ್ ಸೊಸೆ ಎಷ್ಟು ಮನ್ಸಲ್ ನೋವು ಇಟ್ಕೊಂಡಿದ್ರು ನಿನ್ ಜೊತೆ ಇಷ್ಟು ಚೆನ್ನಾಗ್ ಮಾತಾಡ್ತಿದ್ಲು, ಈಗ ನಿನ್ ಮಗ ಬುದ್ಧಿ ತೋರ್ಸಿರೋದ್ಕೆ ನನ್ ಸೊಸೆ ಅವಳ ನೋವ್ನ ಎಲ್ಲಾರ್ ಮುಂದೆ ಬಯಲ್ ಮಾಡಿದಾಳೆ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಈ ಕಡೆ ರಾಹುಲ್ಗೆ ತುಂಬಾ ಟೆನ್ಷನ್ ಆಗೋಗುತ್ತೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಕನಕಗೆ ಸೇಟು ಅವ್ರು ಫೋನ್ ಮಾಡ್ತಾರೆ. ಎಲ್ಲಮ್ಮ ಕನಕ, ಕೊಡ್ಬೇಕಾಗಿರೋ ಬಡ್ಡಿ ಕಾಸಿನ ಕೊಟ್ಟಿಲ್ಲ ಅಂತ ಫೋನ್ ಮಾಡ್ತಾರೆ. ಇಲ್ಲ ಸೇಟು ಅವರೇ, ರೆಡಿ ಮಾಡಿಟ್ಟಿದ್ದೀನಿ, ತಗೊಂಡ್ ಬರ್ತಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಸರಿ ಅಂತ ತಗೊಳ್ಳೋದಿಕ್ಕೆ ಬೀರ್ವಾಲಿ ಅಮೌಂಟ್ನ ಹುಡುಕ್ತಾ ಇರ್ತಾಳೆ. ನೋಡಿದ್ರೆ ಅಲ್ಲಿ ಅಮೌಂಟ್ ಇರೋದಿಲ್ಲ. ಆಗ ಅಪ್ಪು ಹತ್ರ, ಅಪ್ಪು ಅಲ್ಲಿ ಕಾಸಿಟ್ಟಿದ್ ಎಲ್ಲೋಯ್ತು ಅಂತ ಜೋರಾಗಿ ಕಿಚ್ಕೊಂಡ್ ಬರ್ತಾ ಇರ್ತಾರೆ. ಈ ಕಡೆ ಹಾ ಈಗ ಗೊತ್ತಾಯ್ತು ನನಗೆ ಅವಳ ಹತ್ರ ಕಾಸ್ ಹೇಗ್ ಬಂತು ಅಂತ ಯೋಚನೆ ಮಾಡ್ತಾಳೆ. ಇರಮ್ಮ ಒಂದ್ ನಿಮಿಷ ಅಂತ ಹೇಳಿ ಸ್ವಪ್ನನ ಕರ್ಕೊಂಡ್ ಬರ್ತಾಳೆ. ಆಗ ಇವಳ್ನ ಯಾಕೆ ಕರ್ಕೊ ಬಂದೆ ಅಪ್ಪು, ಈ ದರಿದ್ರನ್ ಮಕನ ಮತ್ತೆ ನಾವು ನೋಡ್ಬೇಕಾ ಅಂತ ಅವ್ರಪ್ಪ ಹೇಳ್ತಾ ಇರ್ತಾರೆ. ಆಗ ಅಪ್ಪು ಹೇಳ್ತಾಳೆ, ಅಮ್ಮ ಇವಳೆ ಅಮ್ಮ ನಿನ್ ಕಾಸ್ನ ಕದ್ದಿರೋದು ಅಂತ ಹೇಳ್ತಾ ಇರ್ತಾಳೆ. ಅವಳಿಗೆ ತುಂಬಾ ಶಾಕ್ ಹೋಗುತ್ತೆ. ಏ ನಾನೇನು ಕದ್ದಿಲ್ಲ ಕಣೆ, ನಮ್ಮ ಅಮ್ಮನ್ ಕಾಸ್ನ ನಾನು ಎತ್ಕೊಂಡಿದೀನಿ ಅಂತ ಹೇಳ್ತಾ ಇರ್ತಾಳೆ ಸ್ವಪ್ನ. ಯಾರೇ ನೀನು, ನೀನೇನು ನನ್ ಮಗ್ಳ, ನಿನಗೆ ಅದು ಆ ಪರಿಜ್ಞಾನ ಫಸ್ಟೇ ಇರ್ಬೇಕಿತ್ತು, ಇದಕ್ಕೂ ನಿನ್ಗೂ ಏನ್ ಸಂಬಂಧ ಇದೆ ಅಂತ ಬಂದಿದ್ಯಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅವಳು ಕಾಸು ಎತ್ಕೊಂಡಿರೋದನ್ನ ನೋಡಿ ಅವಳಿಗೆ ತುಂಬಾ ಬೇಜಾರಾಗೋಗುತ್ತೆ. ಅದು ನನ್ ಗಂಡ ಕಷ್ಟಪಟ್ಟಿ ಕೊಟ್ಟಿರೋ ಕಾಸು, ಈ ಮನೆ ಫಸ್ಟೇ ನಾವು ಇಟ್ಕಟ್ಟಲ್ಲಿ ನಡೆಸ್ತಾ ಇದೀವಿ, ಅದ್ರಲ್ಲೇನೋ ಅದು ಇದು ಅಂತ ಖರ್ಚು ಕಮ್ಮಿ ಮಾಡಿ ಕಾಸ್ನ ಒಂದ್ ಸಿಕ್ಕಿದೀನಿ, ಅದನ್ನು ಎತ್ಕೊಂಡ್ಬಿಟ್ಟಿದ್ಯಾ, ಈಗ ನಾನ್ ಏನ್ ಮಾಡ್ಲಿ, ಏನಂತ ಹೊಟ್ಟೆಲ್ ಉಟ್ಬಿಟ್ಟಿದ್ಯಾ ನೀನು, ನೋಡಿದ್ರೆ ಆ ತರ ಕೆಲ್ಸ ಮಾಡಿದ್ಯಾ, ಮನೇಲಿ ನೋಡಿದ್ರೆ ಈಗ ನಾನ್ ಕೊಡ್ಬೇಕಾಗಿರೋರ್ಗೆ ಕಾಸು ಇಲ್ದಿರಂಗ್ ಗತಿ ಮಾಡಿದ್ಯಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅಮ್ಮ ನೀನು ನನ್ನ ಅನುಮಾನ ಪಡ್ತಿದ್ಯಾ, ನೀ ನನ್ನ ಫಸ್ಟಿನ ತರ ನೋಡ್ಕೊಂತಾನೆ ಇಲ್ಲ ಅಂತ ವಾದ ಮಾಡ್ತಾ ಇರ್ತಾಳೆ ಸ್ವಪ್ನ. ಅವಳಿಗೆ ತುಂಬಾ ಬೇಜಾರಾಗಿ ಕೊಡ್ಬೇಕಾಗಿರೋ ಕಾಸ್ನ ನಾನು ಕೊಡ್ಬೇಕು ಅಂತ ಯೋಚನೆ ಮಾಡ್ತಿದ್ರೆ ನಿಂದೇನು ಅಂತ ಹೊಡಿಯೋದಿಕ್ ಹೋಗ್ತಾ ಇರ್ತಾಳೆ. ಆಗ ಎಲ್ ಬಿಡ್ತೀರಾ ನಿಮ್ ಬುದ್ಧಿಗಳನ್ನ, ಬಿಡು ನಿನ್ ಕಾಸ್ ತಾನೆ, ನನ್ ಮದ್ವೆ ಆದ್ಮೇಲೆ ಅಲ್ಲಿಂದ ಕಾಸ್ಗಳನ್ನ ಕಳಿಸ್ತೀನಿ ಬಿಡು ಅಂತ ದಿಮಾಕಿಂದ ಮಾತಾಡ್ತಾ ಇರ್ತಾಳೆ. ಸ್ನೇಹಿತರೆ, ಜಯಮನ ಸೊಸೆ ಧಾರಾವಾಹಿ ಪ್ರಸಾರ ಟಿವಿಯಲ್ಲಿ ಕಾರಣಾಂತರವಾಗಿ ಸ್ಥಗಿತಗೊಂಡಿರೋದ್ರಿಂದ ಈ ಧಾರಾವಾಹಿಯ ಸಂಪೂರ್ಣ ಕಥಾ ಸಂಚಿಕೆಗಳು ನಮ್ಮ MJ Kannada ಚಾನೆಲ್ನಲ್ಲಿ ನಿರಂತರವಾಗಿ ಪ್ರಸಾರಗೊಳ್ಳುತ್ತಿವೆ. ಈ ಧಾರಾವಾಹಿ ಇಷ್ಟಪಡುವರಿಗಾಗಿ ಅದರ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್, ಹೈ ಬಟನ್ ಮತ್ತು ಹೆಂಡ್ ಸ್ಕ್ರೀನ್ ನಲ್ಲಿ ನೀಡುತ್ತೇವೆ. ವೀಕ್ಷಿಸಿ ಸಪೋರ್ಟ್ ಮಾಡಲು ಸಬ್ಸ್ಕ್ರೈಬ್ ಅಂಡ್ ಲೈಕ್ ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಕಾವ್ಯನ್ಗೆ ಧಾನ್ಯಲಕ್ಷ್ಮಿ ರೆಡಿ ಮಾಡ್ತಾ ಇರ್ತಾಳೆ. ಏನೋ ಇಷ್ಟು ವರ್ಷ ಏನೋ ರಾಜ್ ನಿನ್ನ ಏನು ಅಂತ ಅವ್ನ್ ತಿಳಿದೀರಾ ಈ ತರ ಮಾಡ್ದ, ಇವತ್ತಿಂದಾದ್ರೂ ಹೊಸ ಜೀವನನ ಸ್ಟಾರ್ಟ್ ಮಾಡು ಕಾವ್ಯ ಅಂತ ಅವಳಿಗೆ ರೆಡಿ ಮಾಡ್ತಾ ಇರ್ತಾಳೆ. ಹಾಗಲ್ಲ ಅತ್ತೆ, ನನ್ಗೆ ಯಾಕೋ ಅವರು ನನ್ನ ಅರ್ಥ ಮಾಡ್ಕೊಂಡಿಲ್ಲ ಅನ್ನಿಸ್ತಿದೆ, ಇವೆಲ್ಲ ನಡೆಯಲ್ಲ ಅತ್ತೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ನೀನಿಗ್ ನೀನೇ ಅನ್ಕೊಂಡ್ರೆ ಹೇಗೆ, ನೀನ್ ಹೋಗು, ಅವ್ನ್ ಏನ್ ಮಾಡ್ತಾನೆ ಅನ್ನೋನ್ನ ಗೊತ್ತಾಗುತ್ತೆ, ಅವ್ನ್ ಅದೇ ತರಾನೇ ಮತ್ತೆ ಮಾತಾಡ್ತಿದ್ರೆ ನೀನ್ ಅದನ್ನ ತಲೆ ಕೆಡ್ಸ್ಕೊಂಬೇಡ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಸರಿ ತಗೋ, ಹಾಲ್ನ ತಗೊಂಡೋಗಿ ಅವನಿಗೆ ಕೊಡು ಅಂತ ಕೊಟ್ಬಿಟ್ ಕಳಿಸ್ತಾ ಇರ್ತಾಳೆ. ಈ ಕಡೆ ರಾಜ್ ಅವನ್ ಪಾಡಿಗೆ ಲ್ಯಾಪ್ಟಾಪ್ ಅಲ್ಲಿ ವರ್ಕ್ ಮಾಡ್ತಾ ಕೂತಿರ್ತಾನೆ. ಈ ಕಡೆ ಕಾವ್ಯ ಹಾಲ್ನ ತಗೊಂಡು ರೂಮ್ ಹತ್ರ ಬರ್ತಾಳೆ. ಅವನು ಅಲ್ಲಿ ನೋಡ್ತಾನೆ ಕಾವ್ಯನ್ನ. ಏನು ಇವತ್ತು ಇಷ್ಟೊಂದು ಚೇಂಜ್ ಆಗಿದ್ದಾಳೆ ಇವಳು ಅಂತ ಅನ್ಕೊಂತಾ ಇರ್ತಾನೆ ಮನ್ಸಲ್ಲಿ. ಕಾವ್ಯ ಖುಷಿ ಪಟ್ಕೊಂಡ್ ಒಳಗ್ ಬರ್ತಾಳೆ. ಏಕೆ ನಿಮಗ್ ಗೊತ್ತಿಲ್ವಾ, ನೀವೇ ಹೇಳಿದ್ರಿ ನಂದೇನು ತಪ್ಪಿಲ್ಲ ಅಂದ್ರೆ ನೀವು ನನ್ನ ಹೆಂಡ್ತಿಯಾಗಿ ಸ್ವೀಕರಿಸ್ತೀರಾ ಅಂತ ಹೇಳ್ತಾ ಇರ್ತಾಳೆ. ಆಗ ಅವನು ಸಡನ್ ಆಗಿ ಎದ್ದಿ, ನಾನ್ ಇನ್ನ ನಿನ್ನ ಹೆಂಡ್ತಿ ಅಂತ ಸ್ವೀಕರಿಸಿಲ್ವಲ್ಲ, ನನಗ್ ಫಸ್ಟೇ ಗೊತ್ತಿತ್ತು ನೀನ್ ಈ ತರ ಪ್ಲಾನ್ ಮಾಡ್ಕೊಂಡೇ ಇರ್ತೀಯ ಅಂತ ಹೇಳ್ತಾ ಇರ್ತಾಳೆ. ನಾನೇ ಪ್ಲಾನ್ ಮಾಡ್ಕೊಳ್ಳಿ, ನೀವ್ ಹೇಳ್ದಂಗೆ ನಾನು ಅವ್ರ ನಿಜ ಸ್ವರೂಪನ ನಾನು ನಿರೂಪಿಸಿದೀನಿ, ಮತ್ತ್ಯಾಕ್ ನೀವು ನನ್ನ ಹೆಂಡತಿ ಅಂತ ಒಪ್ಕೊಳ್ಳಲ್ಲ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಅದು ಈ ಜನ್ಮದಲ್ಲೇ ನಡೆಯಲ್ಲ, ನೀನ್ ಯಾವಾಗಿದ್ರು ನನಗೆ ಶತ್ರುನೇ ನೀ ನನಗೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆಕಸ್ಮಿಕವಾಗಿ ನಾವು ಮದ್ವೆ ಆಗ್ತೀವಿ ಅಂತಾನೆ ಗೊತ್ತಿರ್ಲಿಲ್ಲ, ಆ ದೇವರ ದಯದಿಂದ ಮದ್ವೆ ಆದ್ರಿ. ಅತ್ತೆಯವ್ರು ನೋಡಿದ್ರೆ ನಾನು ಈ ಮನೆಯೊಳಗ್ ಸೇರ್ಸೋದೇ ಇಲ್ಲ ಅಂದ್ರು, ಅತ್ತೆ ಅವರೇ ಮನೆಯೊಳಗ್ ಸೇರ್ಸಿದ್ರು. ನೀವು ಫಸ್ಟ್ ನೈಟ್ ದಿನ ನೀನ್ ನನ್ ರೂಮ್ಗೆ ಬರ್ಬಾರ್ದು ಅಂತ ಕಳ್ಸಿದ್ರಿ, ಈಗ ನಾನು ಎಲ್ಲಿದ್ದೀನಿ? ನಿಮ್ ರೂಮಲ್ಲೇ ಇದ್ದೀನಿ. ಅಂದ್ರೆ ಆ ದೇವ್ರ ದಯದಿಂದ ಅಲ್ವಾ ಇವೆಲ್ಲ ನಡೀತಿರೋದು ಅಂತೆಲ್ಲ ಹೇಳ್ತಾ ಇರ್ತಾರೆ. ಅದೆಲ್ಲ ನೀನ್ ಅನ್ಕೊಳಷ್ಟು ಸುಲಭ ಅಲ್ಲ, ಎಲ್ಲ ಈ ಮನೆಯವರು ಫೋರ್ಸ್ ಮಾಡಿ ನಿನ್ನ ಇಲ್ಲಿ ರೂಮ್ ಒಳಗ್ ಕಳ್ಸಿರೋದ್ಕೆ ನಾನು ಇಟ್ಕೊಂಡಿದೀನಿ ಅಂತ ರಾಜ್ ವ್ಯಂಗ್ಯವಾಗಿ ಮಾತಾಡ್ತಾ ಇರ್ತಾನೆ. ಕಾವ್ಯ ಹಾಗೆ ಹೇಳ್ತಾಳೆ, ಅಲ್ಲ ರೀ, ಆ ರಾಮನೇ ಸೀತನ್ ಮೇಲೆ ಅಷ್ಟ್ ಅನುಮಾನ ಪಟ್ಟಿದ್ರುನು ಸರಿ ಬಿಡಿ ಆಯ್ತು, ನೀವು ಒಪ್ಕೊಂಡಿಲ್ಲ ಅಂದ್ರೆ ಏನಾಯ್ತು, ತಗೊಳ್ಳಿ ಈಗ ತಂದಿರೋ ಹಾಲ್ನಾದ್ರೂ ಕುಡೀರಿ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಧಾನ್ಯಲಕ್ಷ್ಮಿ ಹೋಗ್ತಾ ಇರ್ತಾಳೆ. ಸಡನ್ ಆಗಿ ನಿಂತ್ಕೊಂಡ್ ನೋಡ್ತಾಳೆ. ರಾಜ್ ಆ ಹಾಲ್ನ ಚಲ್ತಾ ಇರೋದ್ನ ನೋಡಿ ಅವಳಿಗೆ ತುಂಬಾ ಶಾಕ್ ಆಗೋಗುತ್ತೆ. ಕಲ್ಯಾಣ್ ಕವಿತೆನ ಬರಿತಾ ಕೂತಿರ್ತಾನೆ ಆ ಕಡೆ. ಅದೇ ಟೈಮಲ್ಲಿ ಧಾನ್ಯಲಕ್ಷ್ಮಿ ಬಂದು ಕೇಳ್ತಾಳೆ, ಏನ್ ಮಾಡ್ತಿದ್ಯಾ ಕಲ್ಯಾಣ್ ಅಂತ. ಅಮ್ಮ ಇನ್ನೇನ್ ಮಾಡ್ಲಿ, ಕವಿತೆ ಬರೆಯೋನ್ ಕವಿನೇ ಅಲ್ವಾ ಅಮ್ಮ ಬರೆಯೋದು ಅಂತೆಲ್ಲ ಹೇಳ್ತಾ ಇರ್ತಾನೆ. ಸಾಕು ನೀನು ಈ ಕವಿತೆ ಎಲ್ಲ ಬರ್ದಿದ್ದು, ಈಗ ನಾನು ಹೇಳೋ ಕೆಲ್ಸನ ಮಾಡು ಅಂತೆಲ್ಲ ಹೇಳ್ತಾ ಇರ್ತಾನೆ. ಏನ್ ಮಾಡ್ಬೇಕಮ್ಮ ಅಂತ ಕೇಳ್ತಾನೆ. ಈಗ ನೀನು ನಿಮ್ಮ ಅಣ್ಣಂದು ನಿಮ್ಮ ಅತ್ತಿಗೆದು ಸಂಸಾರನ ಉಳಿಸ್ಬೇಕು, ಅವರು ಮತ್ತೆ ಅದೇ ತರ ಜಗಳ ಆಡ್ಕೊಂತ ಇದ್ದಾರೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಹಾ, ಇಬ್ರು ಸೇರಿ ಅವ್ರಿಬ್ಬರನ್ನು ಒಂದ್ ಮಾಡ್ಬೇಕು ಅಂತ ಇಬ್ರು ಯೋಚನೆ ಮಾಡ್ತಾ ಇರ್ತಾರೆ. ಸರಿ ಅಮ್ಮ ಮಾಡೋಣ ಅಂತ ಇಬ್ರು ಮಾತಾಡ್ತಾ ಇರ್ತಾರೆ. ನಾನೀಗ ಸ್ನಾನಕ್ ಹೋಗ್ಬೇಕು, ಕಾಫಿ ಎಲ್ಲ ಏನು ಬೇಡ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಸ್ನಾನಕ್ ಹೋಗ್ಬೇಕು ಅಂತ ಅವನು ಅಲ್ಲಿಂದ ಹೊರಟ್ಬಿಡ್ತಾನೆ. ಈ ಕಡೆ ಸರಿ ಇವ್ರು ಇನ್ನ ಕಾಫಿ ಕುಡಿಯಲ್ಲ ಅಂತಾರ್ರಿ, ಮತ್ತೆ ವಾಪಸ್ ಹೋಗ್ತಾ ಇರ್ತಾಳೆ. ಆಗ ಮನೆ ಕೆಲ್ಸದವ್ರು ಬಂದ್ಬಿಟ್ಟು, ಅಮ್ಮ ಅವ್ರೆ ನೀರಿಲ್ಲ, ನೀರ್ ಬರ್ತಿಲ್ಲ, ಅಲ್ಲಿ ರೆಡಿ ಮಾಡ್ತಾ ಇದ್ದಾರೆ, ಹಾಗಾಗಿ ಅಲ್ಲಿವರೆಗೂ ಸ್ನಾನಕ್ ಹೋಗ್ಬೇಡಿ ಅಂತ ಹೇಳಿ ಅಂತ ಹೇಳ್ತಾ ಇರ್ತಾಳೆ. ಆಗ ಕಾವ್ಯ ಬಂದು ರೀ ಅಂತ ಕರಿತಾ ಇರ್ತಾಳೆ. ಹಾ, ಈಗ ತಾನೇ ನೆಮ್ಮದಿಯಾಗಿ ಸ್ನಾನ ಮಾಡಕ್ ಬಂದಿದೀನಿ, ನೀನ್ ಏನೇ ಹೇಳಿದ್ರು ನನ್ ಕೇಳೋ ಸ್ಥಿತಿಲಿ ಇಲ್ಲ ಅಂತ ಬಾತ್ರೂಮ್ ಇಂದಾನೆ ಹೇಳ್ತಾ ಇರ್ತಾನೆ. ಹಾಗಲ್ಲ ರೀ, ಒಂದ್ ನಿಮಿಷ ಕೇಳ್ರಿ ಅಂತ ಎಲ್ಲ ಹೇಳ್ತಾ ಇರ್ತಾಳೆ.
ನನಗೀಗ ಮೂಡಿಲ್ಲ ಏನು ಕೇಳಕ್ಕೆ, ನನ್ ಪ್ರಶಾಂತಾಗಿ ಬಿಟ್ಬಿಡು ಅಂತ ರಾಜ್ ಹೇಳ್ತಾ ಇರ್ತಾನೆ. ಆಗ ಕಾವ್ಯ ಯೋಚನೆ ಮಾಡ್ತಾಳೆ, ಅವಾಗೆ ನೀವೇನಂದ್ರಿ, ಹೋ ನಾನೇಂತಕ್ಕೆ ನಿನ್ ಮಾತ್ ಕೇಳ್ಬೇಕು ಅಂತಾನಾ, ಆಯ್ತು ಈಗ ಏನ್ ಮಾಡ್ತೀನೋ ನೋಡಿ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈಗ ನೀರ್ ಬರ್ತಿಲ್ವಲ್ಲ, ನೀವೇನ್ ಮಾಡ್ತೀರಾ, ಯಾವ ತರ ಸ್ಥಿತಿಲಿ ಇರ್ತೀರಾ ಅಂತ ನಾನ್ ನೋಡ್ತೀನಿ ಅಂತ ಯೋಚನೆ ಮಾಡಿ ಸರಿ ಸರಿ ಮಾಡ್ಕೊಳ್ಳಿ ಸ್ನಾನ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಈ ಕಡೆ ರಾಜ್ ಸ್ನಾನ ಮಾಡ್ತಾ ಇರ್ತಾನೆ. ಅವನು ಟ್ಯಾಪ್ ನ ಆನ್ ಮಾಡಿದಾಗ ನೀರ್ ಬರ್ತಿರೋದಿಲ್ಲ. ಆಗ ಕಾವ್ಯಂಗ್ ಗೊತ್ತಾಗುತ್ತೆ, 3 2 1 ಅಂತ ಅನ್ಕೊಂತಾ ಇರ್ತಾಳೆ. ಅದೇ ಟೈಮಲ್ಲಿ ಡೋರ್ ಓಪನ್ ಮಾಡಿ ಆ ಕಡೆ ಈ ಕಡೆ ಎಲ್ಲ ನೋಡ್ತಾ ಇರ್ತಾನೆ. ಹೇ ನೀನ್ ಇಲ್ಲೇ ಇದ್ಯಾ, ನೀರ್ ಬರ್ತಿಲ್ಲ ಅಂತ ಎಲ್ಲ ಹೇಳ್ತಾ ಇರ್ತಾನೆ. ನನಗ್ ಫಸ್ಟೇ ಗೊತ್ತು, ನಾನ್ ಹೇಳೋಣ ಅಂತ ಬಂದೆ, ನೀವೇ ಅಲ್ವಾ ಹೇಳಿದ್ರಿ ನಾನ್ ಪ್ರಶಾಂತವಾಗಿ ಸ್ನಾನ ಮಾಡ್ಬೇಕು ಅಂತ ಹೇಳ್ತಾ ಇರ್ತಾಳೆ. ನಿನಗೆಲ್ಲ ಗೊತ್ತಿದ್ರು ನೀನ್ ನನ್ಗೇನು ಹೇಳ್ದಿರ ಹಾಗೆ ಇದ್ಯಾ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅಪ್ಪ ದೇವ್ರೆ, ನಾನು ನೀವ್ ಹೇಳೋ ರೀತಿಯಲ್ಲಿ ನಾನ್ ಕೇಳ್ಬೇಕಲ್ವೇನ್ರಿ ಅಂತ ಕಾವ್ಯ ಅನ್ಕೊಂತಾ ಇರ್ತಾಳೆ. ಈ ಕಡೆ ರಾಜ್ ಅವ್ರ ಮನೇಲಿ ಅವ್ರ ರಾಹುಲ್ಗೆ ಮತ್ತೆ ಸ್ವಪ್ನಗೆ ಮದ್ವೆ ಮಾಡ್ಬೇಕು ಅಂತ ಹಠದಿಂದ ಕೂತಿದ್ದಾರೆ. ಈ ಕಡೆ ರುದ್ರಾಣಿ ನೋಡಿದ್ರೆ ಅವನ್ಗೂ ಅವಳಿಗೂ ಮದ್ವೆ ಮಾಡ್ಬಾರ್ದು ಅಂತ ಯೋಚನೆ ಮಾಡ್ತಿದ್ದಾಳೆ. ಕಾವ್ಯ ಅನ್ಕೊಂಡಂಗೆ ಅವ್ರಿಬ್ರಿಗೂ ಮದ್ವೆ ಮಾಡ್ತಾಳ ಅಥವಾ ರುದ್ರಾಣಿ ಏನಾದ್ರೂ ತಡಿತಾಳ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.